ಮೇಡಮ್, ಈಗ Travel Insurance ಎಷ್ಟು ಹೆಲ್ಪ್ಫುಲ್ ಆಗುತ್ತೆ, ಏನ್ ಹೇಳ್ತೀರಾ?
ಮೊದಲನೇದಾಗಿ ನಮಸ್ಕಾರ, ನನ್ನ ಹೆಸರು ರೇಖಾ ಅಂದ್ಬಿಟ್ಟು. ನಾವು Travel Insurance ಎಲ್ಲರಿಗೂ ಮಾಡ್ತೇವೆ. Travel Insurance ಅಂದರೆ ಬೇಸಿಕಲಿ ಇವಾಗ ಎಲ್ಲರೂ ಹೋದಾಗ, ಹೊರಗಡೆ ಹೋದಾಗ ಪ್ರವಾಸಕ್ಕೆ ಅಂತ ನಿಮಗೆ ಇದು ತುಂಬ ಉಪಯೋಗ ಆಗತ್ತೆ. ಯಾಕೆ ಅಂದರೆ ನೀವು ಇವಾಗ ಏನಾರು ಹೆಚ್ಚು ಕಡಿಮೆ ಆದಾಗ, ಇನ್ ಕೇಸ್ ಆಫ್ ಏನಾದರೂ ಎಮರ್ಜೆನ್ಸಿ ಇದ್ದಾಗ, ಆಕ್ಸಿಡೆಂಟ್ ಆಗ್ಬೋದು, ಅಥವಾ ಫ್ಲೈಟಲ್ಲಿ ಹೋದಾಗ ಬ್ಯಾಗೇಜಸ್ ಇರ್ಬೋದು, ಅಥವಾ ಏನಾರು ಹೊರಗಡೆ ಹೋದಾಗ ಎಮರ್ಜೆನ್ಸಿ ಹಾಸ್ಪಿಟಲೈಸೇಷನ್ ಇರ್ಬೋದು, ಇದಕ್ಕೆಲ್ಲ ಯೂಸ್ ಆಗುತ್ತೆ Travel Insurance ನಿಮಗೆ. ಇದು ನಿಮ್ಮ ಮತ್ತೆ ನೀವು Travel Insurance ಅಂದರೆ ಬೇಸಿಕ್ಕಾಗಿ ಇದು ಮ್ಯಾಂಡೇಟ್ರಿ ಮಾಡಿದರೆ ತುಂಬ ಒಳ್ಳೆಯದು. ಇವಾಗ ಕೆಲವರಷ್ಟೇ ತೊಗೊಳ್ತಾ ಇದ್ದಾರೆ. ಡೊಮೆಸ್ಟಿಕ್ ಅಂತ ಬಂದಾಗ ಬರೀ ಯಾರಿಗೆ ಬೇಕು ಅಂತ ಅಂದಾಗ ಈಗ ಕೇಳಿದರೆ ತೊಗೊಳ್ತಿದ್ದಾರೆ. ಆದರೆ ಇವಾಗ ಆಗಿರೋ ಇನ್ಸಿಡೆಂಟ್ ಮೇಲೆ, ಅಹಮದಾಬಾದ್ ಇನ್ಸಿಡೆಂಟ್ ಫ್ಲೈಟ್ ಕ್ರ್ಯಾಶ್ ಆದಮೇಲೆ ಈಗ ಸುಮಾರು ಜನ ಡೊಮೆಸ್ಟಿಕಲ್ಲೂ ಕೇಳೋಕ್ಕೆ ಶುರು ಮಾಡಿದ್ದಾರೆ. ಆದರೆ ಇಂಟರ್ನ್ಯಾಷನಲ್ ಅಂತ ಬಂದಾಗ, ಅಬ್ರಾಡ್ ಅಂತ ಟ್ರಾವೆಲ್ ಮಾಡೋಕ್ಕೆ ಬಂದಾಗ Travel Insurance ಅನ್ನೋದು ಅದು ಮ್ಯಾಂಡೇಟ್ರಿ ಪ್ರೊಸೆಸ್. ಅದು ನಿಮಗೆ ಇವಾಗ Travel Insurance ತೊಗೊಂಡಾಗ ಅಲ್ಲಿ ಕೂಡ ನಿಮಗೆ ಏನಾರ ಬ್ಯಾಗೇಜ್ ಲಾಸ್ ಆದರೆ ಅಥವಾ ನಿಮಗೆ ಹಾಸ್ಪಿಟಲೈಸೇಷನ್ ಬೇಕಂತ ಅಂದಾಗ ಮೆಡಿಕಲ್ ಕವರೇಜ್ ಎಲ್ಲ ಇನ್ಕ್ಲೂಡ್ ಆಗುತ್ತೆ. ಇನ್ ಕೇಸ್ ನಿಮಗೆ ಫ್ಲೈಟ್ ಮಿಸ್ ಆದರೂ ಕೂಡ ನಿಮಗೆ ಫ್ಲೈಟ್ ಅದೂ ಕವರ್ ಆಗುತ್ತೆ. ಫ್ಲೈಟ್ ಕ್ಯಾನ್ಸಲೇಷನ್ಸ್ ಇದ್ದರೆ ಅದೂ ಕೂಡ ಕವರ್ ಆಗುತ್ತೆ. ಎಲ್ಲದಕ್ಕೂ ಇಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಬರುತ್ತೆ ನಿಮಗೆ. ಪ್ರತಿಯೊಂದಕ್ಕೂ ಕ್ಯಾಲ್ಕುಲೇಷನ್ಸ್ ಮಾಡಿ ಪರ್ಸೆಂಟೇಜ್ ವೈಸಲ್ಲಿ ನಿಮಗೆ Travel Insurance ಇನ್ಕ್ಲೂಡ್ ಮಾಡಿ ಕೊಡ್ತಾರೆ ಅದನ್ನು.
ಓಕೆ, ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಈಗ ಪ್ಯಾಕೇಜ್? ಎಷ್ಟರಿಂದ ಈಗ Travel Insurance ಅಲ್ಲಿ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ? ಈಗ ನಾವು ಫ್ಯಾಮಿಲಿ ಏನಾದ್ರು Travel Insurance ಪ್ಯಾಕೇಜ್ ಇದೆನಾ ಅಥವಾ ಹೇಗೆ ಅಂತ?
ಇಲ್ಲ, ಇದು ಫ್ಯಾಮಿಲಿ ಇನ್ಶೂರೆನ್ಸ್ ಅಂತ ಬರಲ್ಲ, ಇಂಡಿವಿಜುವಲ್ ಬೇಸಿಸ್ ಮೇಲೆ ಬರುತ್ತೆ. ನಂಬರ್ ಆಫ್ ಡೇಸ್ ನೀವು ಎಷ್ಟು ದಿನ ತಗೊಳ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ನಿಮ್ಮ ಏಜ್ ಕ್ರೈಟೀರಿಯಾ ಅದ್ರ ಮೇಲೂ ಕೂಡ ಕ್ಯಾಲ್ಕುಲೇಟ್ ಆಗುತ್ತೆ. ಇನ್ಶೂರೆನ್ಸ್ಗೆ ಇಷ್ಟು ಅಂತ ಚಾರ್ಜಸ್ ಬರಲ್ಲ. ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅದ್ರ ಮೇಲೆ ಬೇಸಿಸ್ ಮೇಲೆ ಕ್ಯಾಲ್ಕುಲೇಟ್ ಮಾಡಿ ಒಂದು ಪ್ರೀಮಿಯಂ ಅಮೌಂಟ್ ಅಂತ ಬರುತ್ತೆ ನಿಮಗೆ.
ಓಕೆ, ಅಂದ್ರೆ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಈಗ? ಸಪೋಸ್ ಲೈಫ್ ಇನ್ಶೂರೆನ್ಸ್ ಅಂತಂದ್ರೆ ತಿಂಗಳ ಕಟ್ಬೇಕಾಗಿರುತ್ತೆ, ಇದು ಯಾವ
ಇಲ್ಲ ಇಲ್ಲ, ಇದು ತಿಂಗಳಲ್ಲ, ಟ್ರಾವೆಲ್ ಡೇಟಿಗೆ ನೀವು ಎಷ್ಟು ದಿನದಿಂದ ಎಷ್ಟು ದಿನಕ್ಕೆ ಹೋಗ್ತೀರೋ ಆ ದಿನಕ್ಕೆ ಮಾತ್ರ ನಿಮಗೆ Travel Insurance ಕವರ್ ಆಗುತ್ತೆ. ಎಕ್ಸಾಂಪಲ್, ಇವಾಗ 7 ದಿನಕ್ಕೆ ಹೋಗ್ತೀರಾ ಅಂತ ಅಂದರೆ 7 ದಿನಕ್ಕೆ ಮಾತ್ರ ಕವರ್ ಆಗುತ್ತೆ ಅದು ನಿಮಗೆ. ಇವಾಗ ಅಥವಾ 3 ದಿನಕ್ಕೆ ಹೋಗ್ತೀರಾ ಅಂದರೆ 3 ದಿನಕ್ಕೆ ಮಾತ್ರ ಕವರ್ ಆಗುತ್ತೆ. ಇಂಟರ್ನ್ಯಾಷನಲ್ ಅಂತ ಬಂದಾಗ ನಿಮಗೆ ಇವಾಗ ಹೋಗೋ ದಿನದಿಂದ ಹಿಡಿದು ಬಂದು ಲ್ಯಾಂಡ್ ಆಗೋ ದಿನ ತನಕನೂ ನಿಮಗೆ ಅದು ಕವರ್ ಆಗಿರುತ್ತೆ. ಸೇಮ್ ಡೊಮೆಸ್ಟಿಕಲ್ಲೂ ಇದೇ ಥರನೇ ಅಪ್ಲೈ ಆಗುತ್ತೆ.
ಹೇಗಿದೆ ಮೇಡಮ್ ಇವಾಗ?
ಇಂಟರ್ನ್ಯಾಷನಲ್ ನಾನು ಮೊದಲೇ ಹೇಳ್ದಾಗೆ ಅದು ಮ್ಯಾಂಡೇಟ್ರಿ, ಅದು ಪ್ರೊಸೀಜರ್ ಅದು ಸೇಮ್ ಇರುತ್ತೆ, ಎಲ್ಲರೂ ತೊಗೊಳ್ಳೇಬೇಕು ಅದನ್ನು. ಅದಿಲ್ದಿರ ನಾವು ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಬ್ರಾಡಿಗೆ. ಡೊಮೆಸ್ಟಿಕಲ್ಲಿ ನಾವು ಮೊದಲೆಲ್ಲ ಅಪ್ರೋಚ್ ಮಾಡ್ತಾಯಿದ್ವಿ ಕಸ್ಟಮರ್ಸ್ ಹತ್ರ, ತಗೊಳ್ಳಿ ಅಂತ ಹೇಳಿ. ಇಷ್ಟ ಇದ್ದವ್ರು ತೊಗೊಳ್ತಾ ಇದ್ರು, ಇಲ್ಲ ಅನ್ನೋರು ಬೇಡ ಅಂತ ಹೇಳ್ತಾಯಿದ್ರು. ಬಟ್ ಇವಾಗ ಈ ಇನ್ಸಿಡೆಂಟ್ ಆದಮೇಲಿಂದ ಎಲ್ಲರಿಗೂ ಇಂಟ್ರೆಸ್ಟ್ ಬರ್ತಾ ಇದೆ, ತೊಗೊಳ್ಳೇಬೇಕು ಅಂತ ಅನಿಸಿ ಜಾಸ್ತಿ ಅಪ್ರೋಚ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ, ಬೇಕು ಅಂತ ಹೇಳಿ.
ಓಕೆ, ಪ್ರಮುಖವಾಗಿ ಯಾವೆಲ್ಲ ಕಂಪ್ನಿಗಳನ್ನ ಹೆಸರಿಸೋದಾದ್ರೆ?
ಕಂಪನಿಗಳು ಅಂತ ತಗೊಂಡಾಗ ನಿಮಗೆ ಓರಿಯೆಂಟಲ್ ಇನ್ಶೂರೆನ್ಸ್ ಬರುತ್ತೆ, ICICI insurance ಬರುತ್ತೆ. ಜಸ್ಟ್ ಒಂದೆರಡು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈ ಥರ ಹಲವಾರು ಇದ್ದಾವೆ ನಿಮಗೆ ಇನ್ಶೂರೆನ್ಸ್ ತೊಗೊಳ್ಬೇಕು ಅಂತ ಅಂದಾಗ.
ಅಂದ್ರೆ ಈಗ ಏರ್ಲೈನ್ಸ್ ನವರೇ ಮಾಡ್ತಾರಾ ಅಥವಾ ಟ್ರಾವೆಲ್ ಏಜೆಂಟ್ ಮೂಲಕ ಮಾಡಿಸ್ಬೇಕು, ಯಾವ ರೀತಿ ಮಾಡಿಸ್ಬೇಕಾಗುತ್ತೆ?
ಏರ್ಲೈನ್ಸ್ ಅನ್ನೋದು ಬಂದುಬಿಟ್ಟು ಬರೀ ಫ್ಲೈಟಲ್ಲಿ ಹೋಗೋದಕ್ಕೆ ಮಾತ್ರ ನಿಮಗಿರುತ್ತೆ. ಬಟ್ ಆದರೆ travel insurance ಅನ್ನೋದು ಬಂದ್ಬಿಟ್ಟು ನಾವು ಇನ್ಕ್ಲೂಡ್ ಮಾಡೋದು ಫುಲ್ ಕಂಪ್ಲೀಟಾಗಿ ಲ್ಯಾಂಡು, ಏರು ಎಲ್ಲ ಇನ್ಕ್ಲೂಡ್ ಮಾಡಿ ಕೊಡ್ತೀವಿ ನಾವು.
ಓಕೆ, ಹೇಳಿ ಮೇಡಮ್, ಇವಾಗ ಎಮರ್ಜೆನ್ಸಿ ಸೀಟ್ಗಳಿರ್ಬೋದು, ಜೊತೆಗೆ ಈಗ ಮೊದಲು ಜನರಿಗೆ ಒಂದು ರೀತಿ ಪ್ಯಾನಿಕ್ ಆಗಿದ್ದಾರೆ ಎರಡು ಇನ್ಸಿಡೆಂಟ್ಗಳಾಗಿರೋದ್ರಿಂದ, ಏನ್ ಹೇಳ್ತೀರಾ ಮೇಡಮ್?
ಜನರಿಗೇನು ಸೀಟ್ ಸೆಲೆಕ್ಷನ್ ಅಂತೇಳಿ ಆಪ್ಷನ್ಸ್ ಇರುತ್ತೆ ಫ್ಲೈಟಲ್ಲಿ ನಿಮ್ಗೆ. ಈಗ ಮೊದಲಾದರೆ ಅದಕ್ಕೆ ಕೆಲವೊಂದಷ್ಟು ಚಾರ್ಜಸ್ ಅಂತೇಳಿ ಮಾಡ್ತಾರೆ ಏರ್ಲೈನ್ಸ್ ಅವರು. ಅಂದರೆ ಐಲ್ ಸೀಟ್ ಅಂದರೆ ಸೀಟು ಕಾರಿಡಾರ್ ಮಧ್ಯದಲ್ಲಿ ಓಡಾಡೋಂಥ ಪಕ್ಕದಲ್ಲಿರೋಂಥ ಸೀಟಿಗೆ ಐಲ್ ಸೀಟ್ ಅಂತ ಕರೀತಾರೆ. ಅದಕ್ಕೆ 150 ರೂಪಾಯಿ ಚಾರ್ಜ್ ಆಗುತ್ತೆ. ಅದೇ ನಿಮಗೆ ಮಧ್ಯ ಸೀಟ್ ತೊಗೊಂಡಾಗ ಇನ್ನು 350 ರೂಪಾಯಿ ಚಾರ್ಜ್ ಮಾಡ್ತಾರೆ. ವಿಂಡೋ ಸೀಟ್ ಅಂತ ಹೇಳಿ ತೊಗೊಂಡಾಗ 500 ರೂಪಾಯಿ ತನಕ ಚಾರ್ಜ್ ಮಾಡ್ತಾರೆ. ಅದು ಒಂದೊಂದು ಏರ್ಲೈನ್ ಒಂದೊಂದು ಥರ ಚಾರ್ಜ್ ಮಾಡ್ತಾರೆ. ಬಟ್ ಹಾಗಂತ ಹೇಳಿ ಎಕ್ಸಿಟ್ ಸೀಟ್ಸ್ ಅಂತ ಇರುತ್ತೆ ಕೆಲವೊಂದು, ವಿಂಗ್ ಸೀಟ್ ಅಂತ ಬರುತ್ತೆ. ವಿಂಗ್ ಸೀಟ್ ಜನರಲಿ ಯಾರು ಪ್ರಿಫರ್ ಮಾಡಲ್ಲ, ಯಾಕಂದರೆ ಕೆಳಗಡೆ ಕಾಣೋದಿಲ್ಲ ಅಂತ ಹೇಳಿ ಫಸ್ಟ್ ಟೈಮ್ ಟ್ರಾವೆಲರ್ಸಿಗೆ. ಬಟ್ ಸೀಟ್ ಸೆಲೆಕ್ಷನ್ಸು ಇವರೇ ಮಾಡ್ಕೊಳ್ಬೋದು, ಅದಕ್ಕೆ ಚಾರ್ಜಸ್ ಇರುತ್ತೆ. ಬಟ್ ಅದೇ ಏರ್ಲೈನ್ಸ್ ಅವರು ಲಾಸ್ಟ್ ಮಿನಿಟಲ್ಲಿ ಅವರೇ ಅಸೈನ್ ಮಾಡ್ತಾರೆ, ಅದಕ್ಕೆ ಯಾವುದೇ ರೀತಿ ಚಾರ್ಜಸ್ ಬರಲ್ಲ. ಬಟ್ ಈಗಿನ ಕಾಲದಲ್ಲಿ ಇವಾಗ ರೀಸೆಂಟ್ ಅಹಮದಾಬಾದ್ ಕ್ರ್ಯಾಶ್ ಆದಮೇಲಿಂದ ಎಕ್ಸಿಟ್ ಸೀಟ್ಸಿಗೆ ಸ್ವಲ್ಪ ಡಿಮ್ಯಾಂಡ್ ಆಗಿದೆ.
ಈಗ ಎಮರ್ಜೆನ್ಸಿ
ಮತ್ತು ಪ್ರಿಫರೆನ್ಸ್ ಎಮರ್ಜೆನ್ಸಿ ಅಂದರೆ ಎಮರ್ಜೆನ್ಸಿ ಎಕ್ಸಿಟ್ ಅಂತ ಹೇಳಿ ಬರುತ್ತೆ, ಆ ಸೀಟ್ಸಿಗೆ ಡಿಮ್ಯಾಂಡ್ ಕೇಳ್ತಾ ಇದ್ದಾರೆ, ಡಿಮ್ಯಾಂಡ್ ಸ್ಟಾರ್ಟ್ ಆಗಿದೆ.
ಎಕ್ಸಿಟ್ ಅಂದ್ರೆ ಎಮರ್ಜೆನ್ಸಿ ಸೀಟಾ ಮೇಡಮ್?
ಪ್ರಿಫರೆನ್ಸಸ್
ಎಷ್ಟಿರುತ್ತೆ ಮೇಡಮ್ ರೇಟ್?
ಅದೇ ವಿಂಡೋ ಸೀಟ್ ಅಂತಲೇ ಬರುತ್ತೆ ಅದು ಆ್ಯಕ್ಚುಲಿ. ಅದಕ್ಕೆ 500 ರೂಪಾಯಿ ತನಕ ಚಾರ್ಜ್ ಆಗುತ್ತೆ ಒಬ್ಬರಿಗೆ ವಿಂಡೋ ಸೀಟ್ಸಿಗೆ. ಎಕ್ಸಿಟ್ ಸೀಟ್ಸ್ ಅಂದರೆ ತುಂಬ ಬರಲ್ಲ, ಅದು ಕೆಲವು ಲಿಮಿಟೆಡ್ ಸೀಟ್ಸ್ ಬರುತ್ತೆ ಅಷ್ಟೇ ಅದು. ಅದೆಲ್ಲರೂ ಇಲ್ಲ, ಅದು ರೇಟ್ ಹೆಚ್ಚು ಮಾಡೋಕ್ಕೆ ಬರಲ್ಲ.
ರೇಟು ಹೆಚ್ಚು ಮಾಡ್ಬೋದಲ್ಲ ಮೇಡಮ್ ಅವರು?
ಬಟ್ ಈಗ ಮುಂದಕ್ಕೆ ಗೊತ್ತಿಲ್ಲ ಏರ್ಲೈನ್ಸ್ ಅವ್ರು ಏನು ಮಾಡ್ತಾರೆ ಅಂತೇಳಿ. ಬಟ್ ಈಗ ಸದ್ಯಕ್ಕೆ ಅದೇ ಪ್ರೈಸಸ್ ಇದೆ, ಯಾವುದೇ ಚೇಂಜಸ್ ಇಲ್ಲ.
ಓಕೆ, ಜನರಿಗೆ ಯಾವ ರೀತಿ ಪ್ಯಾನಿಕ್ ಆಗಿದೆ ಮೇಡಮ್ ಈ ಇನ್ಸಿಡೆಂಟ್ಗಳಿಂದ? ಈಗ ಟ್ರಾವೆಲ್ ಹೋಗೋದು ಕಡಿಮೆ ಆಗ್ತಾ ಇದೆನಾ ಹೇಗೆ ಅಂತ?
ಇಲ್ಲಿ ಇವಾಗ ಆ್ಯಕ್ಚುಲಿ ಹೇಳಬೇಕಾದ್ರೆ ಈಗ ಸೀಸನ್ ಇಲ್ಲ, ಎಲ್ಲರೂ ಸ್ಕೂಲ್ಸ್ ಕಾಲೇಜಸ್ ಎಲ್ಲ ಸ್ಟಾರ್ಟ್ ಆದಮೇಲಿಂದ ಕಮ್ಮಿ ಆಗಿದೆ. ಬಟ್ ಈ ಇನ್ಸಿಡೆಂಟ್ ಆದಮೇಲಿಂದ ಈ ಸ್ವಲ್ಪ ಇನ್ನೂ ಪ್ಲಾನಿಂಗ್ ಎಲ್ಲ ಕಮ್ಮಿ ಸ್ಟಾಪ್ ಮಾಡಿದ್ದಾರೆ. ಯಾರು ಹೋಗ್ಬೇಕಂತ ಅಂದ್ಕೊಂಡಿದ್ದಾರಲ್ಲ ಸ್ವಲ್ಪ ಸ್ಟಾಪ್ ಮಾಡಿದ್ದಾರೆ. ಮುಂದಕ್ಕೆ ಫ್ಯೂಚರ್ಗೆ ಹೋಗ್ತಾರೆ. ಅದೇ ಯಾರ್ಯಾರು ಬುಕ್ ಮಾಡಿದ್ದಾರೆ ಯಾರೂ ಇನ್ನೂ ಕ್ಯಾನ್ಸಲ್ ಮಾಡಿಲ್ಲ, ಟ್ರಾವೆಲ್ ಮಾಡ್ತಾ ಇದ್ದಾರೆ. ಬಿಸ್ನೆಸ್ದು ಮಾಡಿರೋದೆಲ್ಲ ಹಾಗೆ ಹೋಗ್ತಾ ಇದ್ದಾರೆ, ಫ್ಯಾಮಿಲಿ ಬುಕ್ಕಿಂಗ್ಸು ಹೋಗ್ತಾ ಇದ್ದಾರೆ. ಮುಂದಕ್ಕೆ ಫ್ಯೂಚರ್ ಪ್ಲ್ಯಾನ್ ಮಾಡ್ತಿದ್ದವರು ಸ್ವಲ್ಪ ತಡೆ ಹಿಡ್ದಿದ್ದಾರೆ ಅಷ್ಟೇ ಈ ಸಿಚುವೇಶನ್ ಆದಮೇಲಿಂದ.
Okay, thank you.
Thank you.